Bheem Dhwani ನ್ಯೂಸ್ಗೆ ಸ್ವಾಗತ. ರಾಜ್ಯ ಸರ್ಕಾರ ಟನ್ ಕಬ್ಬಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಒಪ್ಪದ ಮುಧೋಳ ರೈತರು ಬಾಗಲಕೋಟೆಯಲ್ಲಿ ಇಂದು ಹೋರಾಟ. ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಒಪ್ಪದ ಮುಧೋಳ ಪಟ್ಟಣದಲ್ಲಿ ಧರಣಿ. ಬಾಗಲಕೋಟೆ ಜಿಲ್ಲಾ ಮುಧೋಳ ಪಟ್ಟಣದಲ್ಲಿ ಕಬ್ಬು ಬೆಳೆಗಾರರಿಗೆ ಪ್ರತಿ ಟನ್ ಕಬ್ಬಿಗೆ ಕಟಾವು ಹಾಗೂ ಸಾಗಾಣಿಕೆ ಕೂಲಿಯನ್ನ ಬಿಟ್ಟು ಮೂರು ಸಾವಿರದ ಐನೂರು ನಿಗದಿಗೆ ಮಾಡಬೇಕು ಅಂತ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ವತಿಯಿಂದ ರಸ್ತೆ ತಡೆ ಚಳುವಳಿಯನ್ನ ಮುಂದುವರಿಸಲಾಗಿದೆ. ಮುಧೋಳ ರೈತ ಮುಖಂಡರು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶಗೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ಕಬ್ಬು ಬೆಳೆಗಾರರ ಸಂಘದಿಂದ ಮಾತನಾಡಿ, ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಐನೂರು ರೂಪಾಯಿ ನಿಗದಿಪಡಿಸಬೇಕು ಹಾಗೂ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಒತ್ತಾಯಿಸಿ ರಸ್ತೆ ತಡೆ ಹೆಚ್ಚಿನ ಪ್ರಮಾಣದಲ್ಲಿ ಹೋರಾಟವನ್ನ ಮುಂದೂಡಿಸಲಾಗಿದೆ. ವರದಿ ಉಮೇಶ್ ಚೆನ್ನಿ.
ಬೇಕೇ ಬೇಕು, ಬೇಕೇ ಬೇಕು. ಯಾವತ್ತು ಈ ನಾಡಿನ ಆತ್ಮೀಯ ಹೋರಾಟಗಾರರೇ ಮತ್ತು ಕಬ್ಬು ಬೆಳೆಗಾರರೇ, ಈಗಾಗಲೇ ಇಡೀ ರಾಜ್ಯದಿಂದ ನೋಡಾಕತ್ತೀರಿ, ಎಲ್ಲ ಕಡೆನೂ ಹೋರಾಟಗಳು ಪ್ರಾರಂಭ ಆಗಿದ್ದು. ರಸ್ತೆ ಮೇಲೆ ಹೋರಾಟ, ರಸ್ತೆ ತಡೆ ಆಜ್ಞೆ ಹೋರಾಟ. ಈಗ ಇದೇ ಅಣ್ಣಾರು ಹೇಳಾಕತ್ತಿದ್ರು, ಉಸ್ತುವಾರಿ ಸಚಿವರು ಯಾಕ್ರಿ ಇಲ್ಲಿ ವೇದಿಕೆ ಮೇಲೆ ಬರುವಾರು, ಉಸ್ತುವಾರಿ ಸಚಿವರು ಯಾಕೆ ವೇದಿಕೆ ಮೇಲೆ ಬರುವಾರು ಅಂತೇಳಿ. ಈಗ ಒಂದು ದೊಡ್ಡ ಜನ ಆಂದೋಲನ ಚಳವಳಿ ನಡೆದೈತಲ್ಲ, ನಾನು ಅಲ್ಲೇ ಭಾಗವಹಿಸಿದ್ನಿ. ಒಂದು ಎಂಟರಿಂದ ಹತ್ತು ದಿವಸ ಅಲ್ಲೇ ಇದ್ವಿ ನಾವು. ನಿನ್ನೆ ಮಾತ್ರ ನಾವು ಹೋಗ್ಲಿಲ್ಲ ಅಲ್ಲಿ. ಯಾಕೆ ಹೋಗ್ಲಿಲ್ಲಪ್ಪ ಅಂತಂದ್ರ ಅದು ಹೋರಾಟ ಮಾನ್ಯನ ಮುಗಿಸ್ಬಿಟ್ರ ಅವ್ರು. ಸುಮ್ಮನೆ ನಿನ್ನೆ ಏನಂತಂದ್ರ ಅವ ಹೇಳಿಕೆ ಪ್ರಕಾರ ಇಲ್ಲಿ ರೈತರಿಗೆ ಒಂದಿಷ್ಟು ಮಾತು ಕೊಟ್ಟು ಹೋಗ್ಬೇಕಂತೇಳಿ ಸಿದ್ದರಾಮಯ್ಯನವ್ರ ಸರ್ಕಾರ ಕಳಿಸಿದ್ರ ಅಷ್ಟೇ. ರಾತ್ರಿನ ಪೆಂಡಾಲ್ ಕಿತ್ತು ತೆಗೆದು ಬಿಟ್ಟಿತ್ತು ಮಂದಿ ಅಲ್ಲಿ. ಯಾಕಂತಂದ್ರ ಹೋರಾಟ ಹೆಂಗ್ ನಡ್ದತ್ತ ಅಲ್ಲಿ ಅಂತಂದ್ರ ಭಾಳ ಅಚ್ಚುಕಟ್ಟಾಗಿ ನಡ್ದತ್ತ. ಜನ ಎಲ್ಲ ಒಂದ ನಿರ್ಧಾರದಾಗಿತ್ತ. ವೇದಿಕೆ ಮೇಲಿಂದ ಒಂದು ಸ್ಪಷ್ಟವಾದ ಉತ್ತರಗಳು ಹಾಕಿರ್ಕಿಲ್ಲ. ಬ್ಯಾಲೆನ್ಸ್ ಹಿಂಗ ಹಿಂಗ ಮಾಡತ್ತಿತ್ತ. ಅದು ಎಫ್ ಆರ್ ಪಿ ಅಂದ್ರೆ ಏನ, ಎಚ್ ಎನ್ ಟಿ ಅಂದ್ರೆ ಏನ, ನಮಗೆ ಎಫ್ ಆರ್ ಪಿ ಮೇಲೆ ಎಲ್ಲಿ ಮೋಸ ಆಗೈತಿ. ಎಂಟೂವರೆ ಇದ್ದದ್ದ ಒಂಬತ್ತುವರೆ ಕೊಟ್ರು, ಒಂಬತ್ತುವರೆ ಇದ್ದದಕ್ಕೆ ಮೂರ್ ಸಾವಿರ ರೂಪಾಯಿ ಕೊಟ್ಟಾರು. ಈಗ ಹನ್ನೊಂದುವರೆ ರಿಕ್ವೈರಿ ಐತಿ, ಹನ್ನೊಂದುವರೆಗೆ ಏನ್ ರೇಟ್ ಕೊಡ್ಬೇಕು? ಇದ ಮುಖ್ಯಮಂತ್ರಿಗೆ ಯಾವುದೂ ಗೊಂದಲ ಹೋಗುವ ತೆಗಿತ. ಅದು ಏನ್ ಹೇಳಾಕತ್ತೀರತ್ತಂದ್ರ ಅಲ್ಲಿ ರೈತರ ಈಗ ಹತ್ತಿಪ್ಪತ್ತು ವರ್ಷ ರೈತರೆಲ್ಲರೂ ಹೋರಾಟ ಮಾಡ್ಕೋತ ಮಾಡ್ಕೋತ ಬಂದಾರು. ನಮಗೆ ಮೂರ್ ಸಾವಿರಕ್ಕಿಂತ ಹೆಚ್ಚಿಗೆ ಯಾರೂ ರೇಟ ಕೊಟ್ಟಿಲ್ಲ. ನಮಗೀಗ ಮೂವತ್ತೆರಡು ನೂರು ರೂಪಾಯಿ ಡಿ ಸಿ ಅವ್ರ ಮುಖಾಂತರ ಕೊಡ್ತಂದಾರಲ್ಲ, ಇದೊಂದು ದೊಡ್ಡ ನಮ್ಮ ಶಕ್ತಿನ ಅನ್ತೈತೆ ಅಲ್ಲಿ ಮಂದಿ. ಅದಕ್ಕೆ ನಾವೇನ್ ಹೇಳಾಕತ್ತೀವಿ ಅಂದ್ರ H N T F R P ಪ್ರಕಾರ ನೀವು ರೇಟ್ ಕೊಡೋದಾತಂದ್ರ ರೈತರಿಗೆ ಈ ವರ್ಷ ನೀವು ನಾಲ್ಕು ಸಾವಿರ ನಾಲ್ಕೂವರೆ ಸಾವಿರ ರೂಪಾಯಿ ರೊಕ್ಕ ಕೊಡ್ಬೇಕೈತಿ. ಹೆಂಗ್ ಕೊಡ್ಬೇಕಾಕೈತಿ ಅಂದ್ರ ಒಂದ್ ರಿಕ್ವೈರ್ಗೆ ಅವ್ರು ಹೇಳ್ತಾರ ಏಳರಿಂದ ಎಂಟ್ನೂರ ಏಳುನೂರು ರೂಪಾಯಿ ಬೀಳ್ತೈತೆ ಆತ. ಮತ್ತ್ ಒಂಬತ್ತುವರೆ ರಿಕ್ವೈರ್ಗೆ ಮೂರ್ ಸಾವಿರ ರೂಪಾಯಿ ಕೊಟ್ಟಾಗ ಇನ್ನ ಎರಡು ರಿಕ್ವೈರ್ಗೆ ನಮ್ದು ಹದಿನಾಲ್ಕು ನೂರು ರೂಪಾಯಿ ಆತ. ಹದಿನಾಲ್ಕು ನೂರು ರೂಪಾಯಿ ರೊಕ್ಕ ಸೇರಿಸ್ರಿ ಎಟ್ ಆತ್ರಿ? ಮೂರು ಮೂರ್ ಸಾವಿರಕ್ಕ ನಮಗ್ ನಾಲ್ಕೂವರೆ ಸಾವಿರ ರೂಪಾಯಿ ರೊಕ್ಕ ಕೊಡ್ಬೇಕು ಅವ್ರು. ಅದನ್ನ ಎಲ್ಲ ಗದ್ದಲ ಹಿಡಿಸಿ ರೈತರಿಗೆ ಹೆಂಗ್ ಮಾಡಿರತ್ತಂದ್ರ ಹೋರಾಟಗಳ ಹೆಂಗ್ ನಡೆದಿರ್ತಾವತ್ತಂದ್ರ ಜನ ಸಂಖ್ಯೆ ಕೂಡಿರ್ತೈತಿ. ಆ ಜನಸಂಖ್ಯೆನ ಹಿಂದಕ್ಕೆ ಬ್ರಿಟಿಷರು ಆತಿರಲ್ಲ, ಇಲ್ಲೇ ಸಂಗೊಳ್ಳಿ ರಾಯಣ್ಣದಾನ ಎಲ್ಲಾ ಸಂಘಗಳ ಕೂಡ್ಸುನು ಕಿತ್ತೂರ ಏನ್ ಮಾಡಪ್ಪ ಅಂದ್ರ ವಿಜಯೋತ್ಸವನ ಹಾರ್ಸುನು, ಎಲ್ಲಾ ಸಂಘಟನೆ ಕೂಡುನು ಅಂದಾಗ ಚನ್ನಬಸು ಅಂತಕ್ಕಂಥ ಒಬ್ಬ ಏನ್ ಹೇಳಿದಂದ್ರ ಎಲ್ಲಾ ಸಂಘ ಸಂಸ್ಥೆಗಳನ್ನ ಕೂಡಿಸ್ಕೊಂಡ್ರೆ ಏನಾಕೈತಿ ಅನ್ನೋದು ನಿಮಗೆ ಚರಿತ್ರೆ ಗೊತ್ತೈತಿ. ಅಲ್ಲಿ ಎಲ್ಲಾ ಸಂಘಗಳು ಕೂಡಿದ್ವು. ಎಲ್ಲಾ ಸಂಘಗಳು ಕೂಡಿದಾಗ ಏನ್ ಮಾಡ್ರಪ್ಪ ಅಂದ್ರ ತುಡುಗ್ ಮಾಡೋ ಸಂಘ ತುಡುಗನ ಮಾಡಿತ, ಚಾಲ ಹೇಳೋ ಸಂಘ ಚಾಲನ ಹೇಳ್ತ. ಆದ್ರ ಸಂಗೊಳ್ಳಿ ರಾಯಣ್ಣ ಮಾತ್ರ ಬಲಿ ಕೊಟ್ಬಿಟ್ರ. ಹಂಗ ಈ ಹೋರಾಟಗಳು ಬಲಿ ಹಾಕಿರ್ತಾವ. ಇಲ್ಲಿ ವೇದಿಕೆ ಮೇಲೆ ನಾವ್ ಏನ್ ನಿರ್ಧಾರ ಹೇಳ್ತಿರ್ತಲ್ಲ, ಇದಕ್ಕೆ ಯಾವ್ದು ನಿರ್ಧಾರ ಇರಂಗಿಲ್ಲ. ಅಲ್ಲೆಲ್ಲೇ ಗುಂಪು ಕೊಡುದು. ಈಗ ಎಲ್ಲಾ ಕಡೆ ಚರ್ಚೆ ನಡ್ದಾವ. ಏನ್ ನಡ್ದಾವ ಅಂದ್ರೆ ಈಗ ಗುರ್ಲಾಪುರದಾಗ ಮೈನ್ ಮೂರ್ ಸಾವಿರದ ಮೂರ್ನೂರ್ ರೊಕ್ಕಕ್ಕೆ ಮುಗ್ದತ್ರಿ. ಈ ಮುಧೋಳ ಮಂದಿ ಒಟ್ಟದಾರ ಇವ್ರು, ಒಟ್ಟ ಕೇಳಂಗಿಲ್ಲ ಇವ್ರು. ಯಾರ ಮಾತಾ ಇವ್ರು ಸುಳ್ಳ ಬಂದ್ ಮಾಡ್ಯಾರ ಇವ್ರು. ಅಂದ್ರ ರೈತರಿಗೆ ಹೆಂಗ್ ಗದ್ದಲ ಎಬ್ಬಿಸ್ತಾರ ಅಂದ್ರ ಮುಧೋಳ ರೈತರಿಗೆ ಇಲ್ಲಿ ನ್ಯಾಯಯುತವಾಗಿ ರೇಟ್ ಕೊಡಿಸ್ತಾರ ಅನ್ನೋದು ಮುಖ್ಯಮಂತ್ರಿ ಗೊತ್ತೈತಿ, ಇಲ್ಲಿ ಉಸ್ತುವಾರಿ ಸಚಿವರು ಗೊತ್ತೈತಿ, ಡಿ ಸಿ ಅವ್ರಿಗೆ ಗೊತ್ತೈತಿ, ಇಡೀ ಸರ್ಕಾರಕ್ಕೆ ಗೊತ್ತೈತಿ. ಆದ್ರೆ ಮಂದಿಗೆ ಗೊತ್ತಿಲ್ಲ. ಈ ಕಟ್ಟಿ ಕುತ್ಕೊಂಡ್ ಮಂದಿ ಏನಿರ್ತೈತಿ ಅಂದ್ರ, ಏ ಇಲ್ಲಪ್ಪ ಅಲ್ಲಿ ಮೂರ್ ಸಾವಿರದ ಮೂರ್ನೂರ್ ಕೊಡ್ತಂದಾರಲ್ಲ ಆತ, ಮೂರ್ ಸಾವಿರದ ಮೂರ್ನೂರ್ ಹೆಂಗ್ ಕೊಡ್ತಾರ ಅಂತ ಕೇರ ಅದಕ್ಕೆ ಗೊತ್ತಿರಲ್ಲ. ಮೂರ್ ಸಾವಿರದ ಎರಡ್ನೂರ್ ರೂಪಾಯಿ ರೊಕ್ಕ ಕೊಡ್ದತ್, ಈಗ ಅದನ್ನ ಮುಂದೆ ಹೋಗಿ ಕೊಡ್ದತ್ ಮತ್ತೆ ಆರು ತಿಂಗಳು ಬಿಟ್ಟು. ಅಂದ್ರೆ ಇವ್ರು ಏನತ್ತಂದ್ರ ಮುಂದೆ ಕಾರ್ಖಾನೆ ಚಾಲು ಹೋಗೋ ಹೊತ್ನ್ಯಾಗ ನಮಗ್ ಏನ್ ಹೇಳವ್ರತ್ತಂದ್ರ, ಇಲ್ರಿ ಎರಡನೇ ಬಿಲ್ ಯಾಕೆ ಕೇಳ್ತೀರಿ ನೀವು, ಮುಖ್ಯಮಂತ್ರಿ ಅವ್ರು ಮೂರ್ ಸಾವಿರದ ಎರಡ್ನೂರ್ ಕೊಡಂದಾರು, ಈಗ ನಾವು ನಿಮ್ಗ ನೂರು ರೂಪಾಯಿ ಅಂತ ಕೊಟ್ಟೋದಿಲ್ಲ ನಾವ್ರು. ಅಟ್ರಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರು ಇರ್ತಾರೋ ಇಲ್ಲೋ ಗೊತ್ತಿಲ್ಲ. ಈ ರೀತಿ ರೈತರಿಗೆ ಮೋಸ ಮಾಡ್ತಾರ. ಅದಕ್ಕೆ ನಾವು ಈ ರೀತಿ ಯಾವುದೇ ಸರ್ಕಾರಗಳಿಗೆ ಮೋಸ ಹೋಗಂಗಿಲ್ಲ. F R P H N T ಅದನ್ನ ನೀವು ಮುಖ್ಯಮಂತ್ರಿ ಕೂಡ ಕುತ್ಕೊಂಡು ಅಲ್ಲೇ ಮಾತುಕತೆ ಹೇಳ್ರಿ. ಮೊದಲ ಕಬ್ಬು ಕೊಡೋಣ, ಕಬ್ಬಿಗೆ ನಾ ಬೆಳ್ದಾನೆ, ಗೊಬ್ಬರ ಅಂಗಡಿಯಾಗ ರೇಟ್ ಆ ಸರ್ಗಿ ಎಟ್ಟೈತ, ಈ ಸರ್ಗಿ ಎಟ್ಟೈತಿ, ಒಂದ್ ಟನ್ ಕಬ್ಬ ಬೆಳಿಬೇಕಾದ್ರೆ ನನ್ನ ಖರ್ಚು ಎಟ್ಟಾಗೈತೆ ಅನ್ನೋದು ನಾ ಲೆಕ್ಕ ಗೊತ್ತೈತಿ ನನಗ. ನನ್ನ ಕಬ್ಬು ಯಾವಾರ ಒಯ್ಯಾಕ ಬಂದ್ರೆ ಮೂರ್ ಸಾವಿರದ ಐದ್ನೂರು ಕೊಡ್ಬೇಕು, ಕಬ್ಬ ಒಯ್ಬೇಕು. ಏನೇ ಇಲ್ಲಿ ಡಿ ಸಿ ಅವ್ರನ್ನ ಕಳಿಸಿ ಮುಗಿಸ್ರಿ, ಉಸ್ತುವಾರಿ ಸಚಿವರನ್ನ ಕಳಿಸಿ ಮುಗಿಸೋದು ಇದೇನು ಬೇಕಾಗಿಲ್ಲ. ಕಾರ್ಖಾನೆ ಮಾಲಕರು ಬರ್ಬೇಕು, ಮೂರ್ ಸಾವಿರದ ಐದ್ನೂರು ರೂಪಾಯಿ ನಾ ರೊಕ್ಕ ಕೊಡ್ತೀನಪ್ಪ ಕಬ್ಬು ಹೋಯ್ತನಂದ್ರ ಅವ್ ಕಬ್ಬ ತಗೊಂಡ್ ಹೋಗಿ ರೊಕ್ಕ ಕೊಡ್ಲಿಲ್ಲ, ನಾವು ಮಠ ತಗೊಂಡ್ ಬೆನ್ನ ಹತ್ತೀವಿ ಅವ್ರಿಗೆ. ಹತ್ತಿರ ನೀವು ಬೆನ್ನ. ಅದಕ್ಕೆ ಇವರು ಡೊಂಗೆತನ ಮಾಡತ್ತಾರ. ಸರ್ಕಾರ ಮೇಲೆ ಹಾಕಿರಂದ್ರ ಅವ್ರು ಬೇಕಾ ಬಿಟ್ಟಿ ರೇಟ್ ಕೊಟ್ರಂದ್ರ ನೀವು ಕಾರ್ಖಾನೆ ಅಂತಕ್ಕೆ ಹೋದ್ರಂದ್ರ ಅವ್ರು ಉತ್ತರ ಹೇಳ್ಬಿಡ್ತಾರೋ ಫ್ಯಾಕ್ಟ್ರಿ ಮಾಲಕರ, ಇಲ್ರಿ ನಾವು ಮೂರ್ ಸಾವಿರದ ಎರಡ್ನೂರು ಕೊಡ್ತೀವಿ ಅಂದಿದ್ರಿ, ಆ ಮುಖ್ಯಮಂತ್ರಿ ಕೊಡ್ಲಿಲ್ರಿ ನಮಗ ಅಂತ ಹೇಳ್ತಾರ. ಅದಕ್ಕೆ ಈ ಡೊಂಗೆ ನಾಟಕ ಬೇಡ. ಗುರ್ಲಾಪುರದಾಗಿನ ಹೋರಾಟ ನಾವೇನ ಅದೇನ ಸುಳ್ಳು ಹೆಂಗೋ ನಾವು ಅದನ್ನ ಮಾತಾಡತ್ತಿಲ್ಲ. ನಮಗೆ ಮಾತ್ರ ಏನತ್ಲ, ನೀವು ಅಲ್ಲಿ ಹೇಳಿಕೆ ಕೊಟ್ಟದ್ ಸರಿ ಇಲ್ಲ, ನಮಗೆ ರೇಟ್ ಕೊಡ್ಬೇಕಂತೇಳಿ ಅಲ್ಲಿ ಏನು ಮೂವತ್ ನಲ್ವತ್ತು ಸಾವಿರ ಜನಕ್ಕೆ ಮೋಸ ಮಾಡ್ಯಾರಿ. ಅಲ್ಲಿ ಹೆಂಗ್ ನಡ್ದತ್ತಂದ್ರ ಬೆಳಿಗ್ಗೆ ಬಂದ ಉಸ್ತುವಾರಿ ಸಚಿವರು ಸಕ್ಕರೆ ಮಂತ್ರಿಗಳು ಹೇಳ್ಬೇಕಂದಾಗ ಅಲ್ಲಿ ರೈತರನ್ನ ಎಬ್ಬಿಸ್ಬಿಟ್ರ ಅವ್ರು. ರೈತರನ್ನ ಹೆಂಗೆ ಎಬ್ಬಿಸ್ಬಿಟ್ರ ಅಂದ್ರೆ ಇನ್ನ ಮಾತಾಡಕತ್ತಿದ ಅಲ್ಲಿ ಪುಟ್ಟನಯ್ಯೋ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಬ್ಬಿನ ವಿಷಯ ಮಾತಾಡೋ ಹೊತ್ನ್ಯಾಗ ಇಲ್ಲಿ ರೈತರು ಶಾಲ್ ಹಾರೈಸಿ ಗುಲಾಲ್ ಹಾಕೊಂಡ್ ರೆಡಿಯಾಗಿ ಬಿಟ್ಟಿದ್ದದ. ಹಳ್ಳಿ ಹಳ್ಳಿಯಾಗ ಪಟಾಕ್ಷಿ ಹೊಡೆದಾರ ಇವ್ರು. ಹೆಂಗ್ ಹೊಡೆದಾರ ಅಂತಂದ್ರ ಅಲ್ಲಿ ಕುತಂತ್ರಗಳದಾವ. ಹೆಂಗ್ ಕುತಂತ್ರಗಳದಾವ ಅಂತಂದ್ರ ಅತ್ತಾಗಿ ಭಾಗದಾಗ ಹೆಂಗ್ ಮಾಡ್ತಾರಂದ್ರ ಜಾರಕಿಹೊಳಿ ಸಾವುಕಾರಗಳು ಏನ್ ಮಾಡ್ತಾರಂದ್ರ ಇಲ್ಲಿ ಒಂದಿಷ್ಟ ಸಾವಿರ ಐದ್ನೂರು ಮಂದಿ ಕೂತತ್ಲೆ ಈ ಮಂದಿ ನಿಯತ್ತಾಗಿ ಕಬ್ಬಿನ ರೇಟ್ ಕೇಳ್ತಾರ.
ಇದ್ರ ಕೂಡ ಇನ್ನೊಂದಿಷ್ಟು ಮಂದಿನ ಬಿಟ್ಟಿರ್ತಾರ ಅವ್ರು. ಹೊಸ ಶಾಲ್ ಹಾಕೋದು, ಅವರು ಸ್ಟಿಕ್ಕರ್ ತೆಗೆದಿರೋದಿಲ್ಲ ಅದನ್ನ. ಪಟ್ನ ಅಂಗಡಿಯಾಗಿನೂ ಶಾಲ್ ಹಾಕೋದು, ಬಂದ್ ಇದ್ರೊಳಗೆ ಕೂತ್ ಬಿಡೋದು. ಕಲ್ಲು ಹೋಗಿದವ್ರು ಒಟ್ಟು ಅಲ್ಲಿ ಚಿಕ್ಕೋಡಿ ರಸ್ತಾ ಕಡೆ ಬಂದ್ ಮಾಡಕ್ ಹೋಗ್ಯಾರ ಪಾಪ. ಆ ಕಡೆಯಿಂದ ಐದಾರು ಗಾಡಿ ತೊಗೊಂಬಂದ್ ದಪ್ಪ ದಪ್ಪ ಕಲ್ಲು ನುಗ್ಯಾಕೈತ್ರ ಅವ್ರು. ಹಿಂಗ ಹೋರಾಟಗಳು ಮುರಿಬೇಕಂತ ಪ್ಲಾನ್ ಹಾಕಿರ್ತಾರೋ. ಅಂತ ಹೋರಾಟ ಈ ಮುಧೋಳ ನಾಡಿನೊಳಗ ಈ ಸಂಗೊಳ್ಳಿ ರಾಯಣ್ಣ ವೇದಿಕೆ ಒಳಗೆ ನಡೆಯಂಗಿಲ್ಲ. ಅಲ್ಲಿ ಇನ್ನೊಂದ್ ಜಾತ್ರೆ ಹೆಂಗಾಕೈತಂದ್ರ ವೇದಿಕೆ ಮ್ಯಾಲ ಹಂಗ ಹುರ್ರಿ ಹುರ್ರಿ ಅಂತ ಮಂದ್ ಬೀಳ್ತೈತೆ. ಎಲ್ಲಿ ಬಂದ್ ಕಿಶಿಂದ ಯಾವುದೇ ಉಸ್ತುವಾರಿ ಸಚಿವ ಆಗ್ಲಿ, ಡಿ ಸಿ ಅವರಾಗ್ಲಿ, ಯಾರೋ ಮಾತಾಡ್ಬೇಕಾದ್ರೂ ಭಾಳ ಅಚ್ಚುಕಟ್ಟಾಗಿ ಮಾತಾಡ್ಬೇಕಾಕೈತಿ. ಮಂದಿ ಸಂಖ್ಯೆ ಕಮ್ಮಿ ಇರ್ತೈತಿ, ವಿಚಾರ ದೊಡ್ಡ ಇರ್ತಾವ. ಇಲ್ಲಿ ಹೇಳೋದು ಕಮ್ಮಿ, ಮಾಡೋ ಕೆಲಸ ಹೆಚ್ಚಿಲ್ಲ. ಅಲ್ಲಿ ಹೆಂಗಾಗಿತ್ತಂದ್ರ ವಿಚಾರ ಹೇಳೋದು ಹೆಚ್ಚ, ನಾ ದೊಡ್ಡವ್ ನೀ ದೊಡ್ಡವ್, ನನಕಿಂತ ಇವ್ ಹೆಚ್ಚು ಮಾತಾಡಿದ ಅವ್ ಹೆಚ್ಚು ಮಾತಾಡಿದ, ನೀವು ನೋಡ್ಯಾರಿ ಮರಗೌಡ್ರ ಎಲ್ಲಾರು ನೋಡ್ಯಾರಿ. ಒಟ್ಟ ಫೋನ್ಯಾಗ ಎಲ್ಲ ಅವ್ರದ ಕತಿ, ಒಟ್ಟ ಅಲ್ಲಿ ವಿಚಾರ ಇಲ್ಲ ಏನೂ ಇಲ್ಲ. ಅವನು ಬಾಯಿಗೆ ಬಂದದ್ದು ಇವ್ ಬೇದು, ಇವನು ಅವ್ ಕೊಡುದು. ಒಟ್ಟು ಒಬ್ರಕ್ಕಿಂತ ಒಬ್ರ ಮೀಡಿಯಾ ಸುದ್ದಿ ಮಾಡ್ಕೊಂಡು ಹೋಗ್ಯಾರ ಹೊರ್ತ ರೈತರಿಗೆ ಮಾತ್ರ ನ್ಯಾಯ ಸಿಗ್ಲಿಲ್ಲ ಅಲ್ಲಿ. ಆ ನ್ಯಾಯವನ್ನು ಮುರಿದ ಅದು ಸರಿಯಿಲ್ಲ. ನಲ್ವತ್ತೈವತ್ತು ಸಾವಿರ ಜನಸಂಖ್ಯೆ ಸೇರಿಸ್ಕಿಸಿದ್ ನೀವೇನು ಮುಖ್ಯಮಂತ್ರಿ ಅಲ್ಲಿರ್ತಕ್ಕಂಥ ಉಸ್ತುವಾರಿ ಸಚಿವರು ಎರಡ್ ನೂರ ನಲ್ವತ್ತ ಏನು ಎಮ್ ಎಲ್ ಎ ಎಂ ಪಿಗಳದಾರಲ್ಲ, ಇವರು ರೈತರಿಗೆ ಮೋಸ ಮಾಡ್ಯಾರ ಮಕ್ಕಳ, ನಿಮ್ಮನ್ನ ಮುಧೋಳಕ್ ಬರಿ ಮಾಡ್ತೇವೆ ಅಂತೇಳಿ ಹೋರಾಟ ಈ ಮುಧೋಳದೊಳಗೆ ಹೊಳ್ಳೆ ರೂಪ ತಾಳೈತಿ ಅದು. ಅದಕ್ಕ ಇದನ್ನ ಸರ್ಕಾರ ನೋಡಾಕತೈತಿ, ಸರ್ಕಾರ ನೋಡಾಕತೈತಿ. ಹೆಂಗಪ್ಪ ಅಂತಂದ್ರ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಚಳವಳಿ ಮುರಿಯಾಕ ನಮಗ್ ತಾಕತ್ತೈತಿ. ಆದ್ರ ಮುಧೋಳ ನಾಡಿನ ಚಳವಳಿ ಮುರಿಬೇಕಾದ್ರ ನಮಗ ಬಹಳ ಸೂರ್ ತಮ್ಕಿ ಗಂಡಸ್ ತಮ್ಕಿ ಬೇಕಂತೇಳಿ ಚರ್ಚೆ ಮಾಡಾಕತ್ತಾರಲ್ಲ ರೀ, ಮಾಡಾಕತ್ತಾರಲ್ಲ ರೀ. ಅದಕ್ಕೆ ಮಾಡ್ಲಾರ ನಮ್ಮ ಮುಖಂಡರು ಹೋಗ್ಯಾರ, ಮಾತಾಡ್ಕೊಂಡ್ ಬರ್ತಾರ. ಮಾತಾಡ್ಕೊಂಡ್ ಬಂದಿಂದ ನಾವೇನ್ ಹೇಳೋದು, ನಮ್ಮ ನಿರ್ಧಾರ ಒಂದಪ್ಪ. ಚೆಕ್ ಬರ್ತಿಲ್ಲ ಅಂತ ಕೇಳ್ಯಾರ ಮಾನ್ಯ, ಬರುದಿಲ್ಲ ನಾನು, ಬರುದಿಲ್ಲ ಅಂದ್ರೆ ಗತಿ ಏನಾಗೈತಿ ಗೊತ್ತತ್ಲ, ಹಿಂಗ ಹಾಕಾವ. ಮತ್ತೆ ಸೈದಾಪುರ ಕಾರ್ಖಾನೆ ಒಳಗೆ ಹೋಗಿದ್ವಿ ಎಲ್ಲಾ ರೈತರು ಇಲ್ಲಿ ಬಂದಿನ.
ತಮ್ಮೆಲ್ಲರಿಗೆ ಸ್ವಾಗತ. National automobile Bagalkot. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, T V S, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway station road, near Lakshmi temple, Bagalkot.